Suddigara Live ನ್ಯೂಸ್ಗೆ ಸ್ವಾಗತ. ನಾನು ಕಾಫಿ ನಾಡಿನ ಜಿ ಎಂ ರಾಜಶೇಖರ್.
ಸತ್ತರಿಗೂ ದುಡ್ಡು ಹಾಕ್ಸಿದ್ದಾರೆ ಸರ್.
ಇಷ್ಟು ದುಡ್ಡು ಅಷ್ಟು ಲೂಟಿ ಆಗಿದೆ ಸರ್.
ಇವತ್ತು ದೊಡ್ಡ ಹಗರಣನೇ ಆಗ್ಬಿಟ್ಟಿದೆ ಸರ್.
ಸರ್ಕಾರ ಏನ್ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿತ್ತಾ? ಈಗ ಗೇಟ್ ಓಪನ್ ಐತೆ, ಐದಾರು ಬೈಕು ನಿಂತಿದ್ದಾವೆ.
ಹೋದ್ರ ಹೊರಗಾಗಿ ಹೋದ್ರ ಕದ್ದೆ.
ಆರು ಕೋಟಿಗೂ ಹೆಚ್ಚು ಹಣವನ್ನ ಲೂಟಿ ಹೊಡೆದಿದ್ದಾರೆ. ಅದಕ್ಕೆ
ಅವ್ರ ಖಾತೆಯಿಂದಾನು ಬೇರೆ ಅವ್ರ ಆತ್ಮಗರಪ್ಪರ ಹೆಸರು ಅದರ
ನಲವತ್ತು ಸಾವಿರ ರೂಪಾಯಿ ದುಡ್ಡನ್ನು ಹಾಕಿದ್ರು.
ಐವತ್ತು ಸಾವಿರ ರೂಪಾಯಿ ಬಂದಿತ್ತು, ನಲವತ್ತೆಂಟು ಸಾವಿರ ರೂಪಾಯಿ ಬಿಡಿಸ್ಕೊಟ್ಟಿದ್ದೆ, ಎರಡು ಸಾವಿರ ರೂಪಾಯಿ ಬಿಟ್ಟಿದ್ರು.
ಒಬ್ರು ರಿಟೈರ್ಡ್ ಆರ್ಮಿ ಆಗಿ ಈ ತರ ಕೆಲಸ ಮಾಡಿದ್ದಾರೆ.
ನಮ್ಮ ಗ್ರಾಮಕ್ಕೆ ನ್ಯಾಯ ಒದಗಿಸ್
ಲೋಕಾಯುಕ್ತರು ಕೂಡ ಕೊಟ್ಟಿದ್ದಾರೆ.
ನಮಸ್ತೆ ವೀಕ್ಷಕರೇ, ಕಡೂರು ತಾಲೂಕಿನ ಚೌಳೇರು ಹೋಬಳಿಯಲ್ಲಿ ಎರಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಆರು ಕೋಟಿ ರು ವೆಚ್ಚದ ಅತಿವೃಷ್ಟಿ ಹಣವನ್ನು ರೈತರಿಗೆ ಉಂಡೆನಾಮ ತಿಕ್ಕಿದ್ದಾರೆ. ಈ ಭಾಗದ ಹಳ್ಳಿಗೆ Suddigara Live News ಭೇಟಿ ನೀಡಿದಾಗ ತಮ್ಮ ರೈತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಪರಿಹಾರ ಕೊಡದಿದ್ದರೆ ನಾವು ರಸ್ತೆಗಿಳಿದು ಹೋರಾಟ ಮಾಡುವುದಾಗಿ ಹೇಳಿದ್ದಾರೆ.
ಗ್ರಾಮ ಪಂಚಾಯತ್ಗೆ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು. ನಾನು ಮೂರ್ತಪ್ಪ ಅಂತ. ನಮ್ಮಲ್ಲಿ ಸ್ಕ್ಯಾಮ್ ಆಗಿರೋದು ಇಡೀ ರೈತರಿಗೆ ಒಳ್ಳೇದು ಮಾಡಬೇಕು ಅಂತ ನಾನು ಹೋದರೆ, ಆ ರೈತರಿಗೆ ಒಳ್ಳೇದು ಮಾಡೋಕೆ ಹೊರಟಾಗ ನನ್ನನ್ನು ಅಭಿಷೇಕವನ್ನು ಕೊಲೆ ಮಾಡೋಕ್ಕೆ ಬಂದಿದ್ದಾರೆ. ಆ ಕೊಲೆ ಮಾಡೋಕ್ಕೆ ಬಂದಿರೋದ್ರಿಂದ ನಾನು ಮುಂದೆ ಎಲ್ಲ ಜನನ ಸೇರಿಸಿ ಸಂಘಟನೆ ಮಾಡಿ ಇದನ್ನು ನಿಮ್ಗೆ ಆಗಿರೋ ತೊಂದರೆಗಳು ರೈತರಿಗೆ ಭಾರಿ ತೊಂದರೆ ಆಯ್ತಪ್ಪ, ನಮಗೆಲ್ಲ ಐದು ಸಾವಿರ ಹತ್ತು ಸಾವಿರ ಕೊಟ್ಟಿದ್ದಾರೆ, ಬೇರೆಯವ್ರಿಗೆಲ್ಲ ನಲವತ್ತೊಂಬತ್ತು ಸಾವಿರದ ಒಂಬೈನೂರು ಚಿಲ್ಲರೆ ಹಾಕ್ಕೊಂಡು ಫುಲ್ಲು ಜನಗಳು ಮೋಸ ಮಾಡಿದ್ದಾರೆ. ಡಿ ಸಿ ಅವರಿಗೆ ಮತ್ತು ಇವರಿಗೂ ಕೊಟ್ಟಿದ್ದೀವಿ, ಲೋಕಾಯುಕ್ತರಿಗೆ ಕೊಟ್ಟು ಎಲ್ಲ ಇದರ ಬಗ್ಗೆ ಮಾಹಿತಿ ಕೊಡಿ ಅಂತೇಳಿ ಇದು ಮಾಡಿದ್ವಿ. ಎಲ್ಲ ಅವರು ಸ್ಕ್ವಾಡ್ ಇನ್ಸ್ಪೆಕ್ಷನ್ ಮಾಡ್ತಿದ್ದಾರೆ.
ಎಷ್ಟು ದುಡ್ಡು ಅಂದಾಜು ಫ್ರಾಡ್ ಆಗಿದೆ
ಸರ್? ಒಂದು ನಾಲ್ಕೈದರಿಂದ ಐದು ಕೋಟಿ ಆಗಿರ್ಬೋದು. ನಮಗೆ ಅದು ವಿಚಾರ ಗೊತ್ತಿಲ್ಲ, ಎಲ್ಲ ಅವರೇ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನೀವು ಕಂಪ್ಲೇಂಟ್ ಯಾರ ಮೇಲೆ ಕೊಟ್ಟಿದ್ರಿ?
ಅಭಿಷೇಕ್ ನನ್ನ ಮೇಲೆ ಕೊಟ್ಟಿದ್ದೀವಿ ಸರ್.
ಯಾವ ಸ್ಟೇಷನ್ಗೆ?
ಇಲ್ಲೇ ಅಂತರಘಟ್ಟ ಸ್ಟೇಷನ್ಗೆ ಕೊಟ್ಟಿದ್ದೀವಿ.
ಅಂತರಘಟ್ಟ ಸ್ಟೇಷನ್. ಏನು ಕ್ರಮ ಆಗಲಿಲ್ವಾ?
ಇನ್ನೂ ಏನಿಲ್ಲ, ಅದನ್ನು ಎಫ್ ಐ ಆರ್ ಮಾಡಿರಲಿಲ್ಲ. ಟೈಮ್ ಇದೆ, ಹತ್ತು ಹನ್ನೆರಡು ದಿವಸ ಟೈಮ್ ಇದೆ ಅಂದರು ಅವ್ರು. ಮತ್ತೆ ನಾವು ನಮಗೆ ದುಡ್ಡು ಕೊಟ್ಟೇನೋ ವಾಪಸ್ ತೆಗಿತೀವಿ ಅಂತೆಲ್ಲ ಬಂದರೆ ನಾನು ಒಪ್ಪಿಲ್ಲ ಸರ್.
ಹಾಂ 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 ಕಂಪ್ಲೇಂಟ್ ವಾಪಸ್ ತೆಗೀರಿ ಅಂತ ಹೇಳಿದ್ರೆ?
ಯಾವಕ್ಕೂ ನಾನು ಕೇರ್ ಮಾಡಿ ಹಾಂ, ಅದಕ್ಕೆ ನಮಗೆ ನಾವು ಎದರ್ದಂಗೆ ನಾವು ಕೇಸ್ ಮಾಡೇ ಮಾಡ್ತೀವಿ, ನಾವು ಅದೇನು ಮಾಡ್ತೀವಿ ಮಾಡು ಅಂತ ಹೇಳಿದ್ವಿ ಸರ್.
ಹಾಂ ಹಾಂ
ಅದಕ್ಕೆ ಅವ್ರು ನಮ್ಮನ್ನು ಗಲಾಟೆ ಮಾಡಿ ಎಂದಿದ್ರು ನಮಗೆ ಬಿಡಲ್ಲ ಅಂತೇಳಿ ಎದುರಿಸಿದ ಸರ್. ಅದ್ರ ಬಗ್ಗೆ ನಮಗೆ ರಕ್ಷಣೆ ಇಲ್ಲದಕ್ಕೆ ಹೆದರ್ಕೊಂಡು ಹಿಂಗಿದೆ.
ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಮೂವತ್ತರವರೆಗೂ ಪಂಚಾಯತಿ, ಗ್ರಾಮ ಪಂಚಾಯತಿ ಕಲ್ಕೆರೆ ಆನ್ ಆಗಿರ್ಬೇಕು. ಇದು ಹನ್ನೊಂದು ಗಂಟೆ ಹನ್ನೊಂದುವರೆವರೆಗೂ ಲೈಟ್ ಆನ್ ಆಗಿರುತ್ತೆ. ಇಲ್ಲಿ ಏನ್ ಮಾಡ್ತಿರ್ತಾರೆ ಅಂತ ಜನ? ಆ ಒಬ್ರು ದುಡ್ಡಲ್ಲ, ಇಬ್ರು ದುಡ್ಡಲ್ಲ, ಇಡೀ ಊರು ದುಡ್ಡು ಹೋಗಿದೆ ಅಂದ್ರೆ ಇದು ಸರ್ಕಾರ ಏನ್ ಕಣ್ಮುಚ್ಕೊಂಡ್ ಕುತ್ಕೊಂಡಿತ್ತಾ? ಸ್ವಲ್ಪ ಇದ್ರ ಬಗ್ಗೆ ನೀವು ಹೆಚ್ಚಿನ ಮಾಹಿತಿ ತಗೋಬೇಕಿಲ್ಲ ಅಂದ್ರೆ ಇವತ್ತೇ ಬೀಗ ಹಾಕ್ತಿವಿ, ಎರಡ್ ದಿನ ಬೀಗ ಹಾಕ್ತಿವಿ. ಹೋಗಲ್ಲ, ಲೈಟ್ ಆನ್ ಆಗಿದೆ, ಡೋರ್ ತೆಗ್ದಿದೆ, ಗೇಟ್ ಓಪನ್ ಆಗಿದೆ, ಐದಾರು ಬೈಕು ನಿಂತಿದ್ದಾವೆ.
ಇದಕ್ಕಲ್ಲಿಗೆ ಹೋಗ್ತೀವಿ. ಅವರು ಸಂಜೆ ಬಂದು ಮಾಡಲ್ಲ. ಮನೆಯಲ್ಲಿ ಲ್ಯಾಪ್ಟಾಪ್ ಇದೆ ಅವ್ರ ಸ್ವಂತದ್ದು, ಅವ್ರ ಸ್ವಂತ ಲ್ಯಾಪ್ಟಾಪಲ್ಲಿ ಅವ್ರು ಮಾಡ್ಕೊಂಡಿದ್ದಾರೆ. ಅವರು
ವಾಚ್ ವಾಚ್ಮ್ಯಾನ್ ಯಾರು ಇಲ್ವೇನ್ರಿ ಇಲ್ಲಿ?
ಸರ್ ಅಟೆಂಡರ್ ಇದ್ದಾರೆ ಸರ್.
ಅಟೆಂಡರ್ ಅಟೆಂಡರ್ ಗೊತ್ತಿಲ್ವಾ?
ಇಲ್ಲ ಸರ್, ಅವರು ಇರಲ್ಲ. ಅವರು ಐದು ಕಾಲಿಗೆ ಇಲ್ಲ ಸರ್, ನಾವು ನಾಲ್ಕು ಲಾಕ್ ಮಾಡ್ತೀವಿ.
ಕೀ ಎಲ್ಲ ಮಲ್ಲಿಕಾರ್ಜುನ ಕೊಟ್ಬಿಟ್ಟಿದ್ರ?
ಅವ್ರದ್ದು ಏನೋ ಕಂಪ್ಯೂಟರ್ ಆಪರೇಟರ್ ಅವ್ರದ್ದು ಮಾತ್ರ ಒಂದು ಕೀ ಇದೆ ಸಪ್ರೇಟ್.
ಇಲ್ಲಿ ಬಂದು ಓಪನ್ ಮಾಡ್ತಾ ಇದ್ರು ಅವರು?
ಅವರು ಇಲ್ಲ ಸರ್, ನಮ್ಮದು ಈ ಮೇನ್ ಡೋರ್ ಮಾತ್ರ ಲಾಕ್ ಮಾಡ್ಕೊಂತೀವಿ ನಾವು.
ಮತ್ತೆ ಹಿಂದ್ಗಡೆ ಡೋರ್ ಹೋಗ್ತಾರೆ ಹೆಂಗ?
ಇಲ್ಲ ಸರ್, ಡೋರ್ ಇಲ್ಲ.
ಈಗ ಅಲ್ಲ, ರೈತರು ಕಂಪ್ಲೇಂಟ್ ಮಾಡ್ತಾರೆ, ನಿಮಿಷ ತಡ್ರಿ. ರೈತರು ಕಂಪ್ಲೇಂಟ್ ಮಾಡ್ತಾರೆ ಏನಂದ್ರೆ ರಾತ್ರಿ ಅಲ್ಲಿ ಕುತ್ಕೊಂಡಿಲ್ಲ, ಕೆಲಸ ಮಾಡಿ ಗೋಲ್ಮಾಲ್ ಮಾಡಿದಾರೆ ಅಂತ ಹೇಳ್ತಾರೆ.
ಇಲ್ಲ ಸರ್, ನಮಗೆ ಅದು ಗೊತ್ತಿಲ್ಲ. ಅವರು ನಾವು ಐದು ಕಾಲಿಗೆ ನಾವು ಡ್ಯೂಟಿ ಮುಗಿಸ್ಕೊಂಡು ಹೋಗ್ತೀವಿ. ಎಂದೂ ಏನು ರೈತರು ಈಗ ಇವ್ರು ಯಾರು ಏನೋ ರಾತ್ರಿ ಮಾಡ್ತಾರೆ ಅಂತ ಈ ಕಂಪ್ಲೇಂಟ್ ಏನು ಮಾಡಿಲ್ಲ ಸರ್.
ಅಲ್ಲ, C O C O complaint ಮಾಡಿದ್ರಾ?
ಯಾವ ಸರ್?
ಸಿ ಒ ಕಂಪ್ಲೇಂಟ್ ಮಾಡಿಲ್ಲ ಜಿಲ್ಲಾ ಪಂಚಾಯತಿ?
ಈಗ ಸರ್, ಈಗ ಮಾಡ್ತೀವಿ ನಾವು. ಇವಾಗ ಕಂಪ್ಲೇಂಟ್ ಮಾಡ್ತೀವಿ ನಾಳೆ. ಇವಾಗ ಕಂಪ್ಲೇಂಟ್ ಮಾಡಿ ಆಮೇಲೆ ಇವಾಗ ಅದೇ ಈ ಥರ ಬಂದಿಲ್ಲ, ಆಫೀಸಿಗೆ ಬಂದಿಲ್ಲ ಅಂತ ಇದು ಮಾಡ್ತೀವಿ.
ಏನು ಕಂಪ್ಲೇಂಟ್ ಮಾಡ್ತಿದ್ರಿ? ರೈತರು ನಿಮಗೆ ಈ ಥರ ಹಿಂಗೆ ಮಾಡಿದ್ರೆ ಅಂತ ಕಂಪ್ಲೇಂಟ್ ಕೊಡಲಿಲ್ಲ?
ಕೊಟ್ಟಿದ್ದಾರೆ, ಅದನ್ನು ಎರಡೂ ಕಾಪಿನೂ ಇವತ್ತು ಕೊಟ್ಟಾರೆ ಸರ್ ಎರಡು.
ದೂರು ಕೊಟ್ಟಿದ್ದಾರೆ ರೈತರು? ಹಾಂ, ಅದನ್ನ ಸೇರಿಸ್ಕೊಡ್ತೀರಾ ಕಂಪ್ಲೇಂಟ್?
ಸರ್, ಎರಡು ಮಾಡ್ತೀವಿ.
ಎಷ್ಟು ಮೋಸ ಮಾಡ್ರಿ ಅಂತ ಗೊತ್ತಿಲ್ವಾ ರೈತರು ಏನು ಹೇಳಿದ್ದಾರೆ?
ಸರ್, ನಮಗೆ ಎಷ್ಟು ಅಂತ ಗೊತ್ತಿಲ್ಲ. ಟೋಟಲಿ ಜನ ಹೇಳ್ತಾರೆ ಆರು ಕೋಟಿ ಅಂತ ಹೇಳ್ತಾರೆ ನಮ್ಮ ಚೋಳೂರು ಹೋಬಳಿಯಲ್ಲಿ.
ಹಾಂ,
ಅದು ಯಾರ್ಯಾರು ಅಂತ ನಮಗೇನು.
ಇದಕ್ಕೆ ರೈತರು ಈಗಾಗಲೇ ಲೋಕಾಯುಕ್ತ, ಉಸ್ತುವಾರಿ ಮಂತ್ರಿಗಳು, ಜಿಲ್ಲಾಧಿಕಾರಿಗಳು ಎಲ್ಲರಿಗೂ ದೂರು ಕೊಟ್ಟರು ಯಾವುದೇ ಪ್ರಯೋಜನವಾಗಿಲ್ಲ. ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೇಳ್ರಿ ಹೇಳಿ
ಸರ್. ನನ್ನ ಹೆಸರು ಲೋಹಿತ್, ಕಲ್ಕೆರೆ ಗ್ರಾಮ ಪಂಚಾಯತಿ ಗೊಲ್ರಟ್ಟಿ ಸರ್. ನಂದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಬರ ಪರಿಹಾರಕ್ಕೆ ನಾನು ಅರ್ಜಿ ಸಲ್ಲಿಸಿದ್ದೆ. ಬಟ್ ನನ್ನ ನನ್ನ ಅಕೌಂಟಿಗೆ ದುಡ್ಡು ಬಂದಿಲ್ಲ ಸರ್. ಅದು ಇದೇ ಊರಿನ ಬೇರೆ ಆನಂದಪ್ಪ ಮಗ ಲೋಹಿತ್ ಅಂತ ಅವನ ಅಕೌಂಟಿಗೆ ದುಡ್ಡು ಹಾಕ್ಸಿದ್ರು ಸರ್. ನಾನು ಅದನ್ನೆಲ್ಲ ತನಿಖೆ ಮಾಡಿ ಲೋಹಿತ್ ಫೋನ್ ಮಾಡಿ ಕೇಳಿದಾಗ ಸರ್, ನಾನು ಅವನು ಹಣ ನನ್ನ ನನ್ನ ಅಕೌಂಟಿಗೆ ಹಾಕ್ಸಿದ್ರು, ಯಾರಪ್ಪ ಹಾಕ್ಸಿದ್ದು ಅಂತ ಹೇಳಿದಕ್ಕೆ ಅಭಿ ಹಾಕ್ಸಿದ್ದು ಕಾರಣ ಅಭಿ ದುಡ್ಡನ್ನು ನಾನು ಬಿಡಿಸ್ಕೊಟ್ಟಿದ್ದೀನಿ ಅಂತ ಅವ್ರು ಹೇಳಿದ್ದಾರೆ ಸರ್.
ಅಭಿ ಯಾರು?
ಅಭಿ ಅಂದರೆ ಸರ್ ಇದೇ ಊರಿನೇನು. ನಾನು ಅವನನ್ನ ಮತ್ತೆ ಫೋನ್ ಮಾಡಿ ಕೇಳಿದಾಗ ಸರ್, ನೀನು ಕೋರ್ಟಿಗೆ ಹೋಗು, ನನ್ನ ಹತ್ರ ಹಣ ನಾನು ನಿನ್ನ ದುಡ್ಡನ್ನ ಇಸ್ಕೊಂಡು ಬಳಸ್ಕೊಂಡಿಲ್ಲ, ನೀನು ಕೋರ್ಟಿಗೆ ಹೋಗು, ತಹಶೀಲ್ದಾರ್ ತಕ ಹೋಗು, ಡಿ ಸಿಗೆ ಹೋಗಿ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ರು ಸತ್ಯ. ಮೂರು ಅಂದರೆ ಐನೂ ಐನೂರು ಚಿಲ್ಲರೆ ಇದೆ ಒಟ್ಟು, ಇದರಲ್ಲಿ ಮುನ್ನೂರ ಹದಿನಾರು ಇದೆ ಸರ್. ಇಷ್ಟು ದುಡ್ಡು ಅಷ್ಟು ಲೂಟಿ ಆಗಿರೋ ಸರ್.
ಮುನ್ನೂರ ಹದಿನಾರಲ್ಲಿ ಎಷ್ಟು ಜನ ಎಷ್ಟು ಅಮೌಂಟ್ ಅಂದಾಜು
ಸರ್? ಇದರಲ್ಲಿ ಟೋಟಲ್ ಒಂದು ಸುಮಾರು ಒಂದು ಮೂರು ಕೋಟಿ ಚಿಲ್ಲರೆ ಇದರಲ್ಲಿ ದುಡ್ಡು ಆಗಿದೆ ಸರ್.
ಇನ್ನು ಉಳಿದಿದೆಯಲ್ಲ ಎಷ್ಟು?
ಇದರಲ್ಲಿ ನಾಲ್ಕು ಸಾವಿರ, ಮೂರು ಸಾವಿರ, ಎರಡು ಸಾವಿರ, ಹತ್ತು ಸಾವಿರ ಏನು ಬಂದಿದೆ ಸರ್, ಇದು ಮಾತ್ರ ರೈತರ ಅಕೌಂಟಿಗೆ ಹೋಗಿದೆ ಸರ್. ಇದರಲ್ಲಿ ನಲ್ವತ್ ಮೂವತ್ತು ಸಾವಿರದ ಮೇಲೆ ಏನು ಡ್ರಾ ಆಗಿದೆ ಅದೆಲ್ಲ ಫೇಕ್ ಅಕೌಂಟ್ ಮಾಡ್ರಿ ಸರ್.
ಲೋಕಾಯುಕ್ತರು ಕೂಡ ಕೊಟ್ಟಿದ್ದಾರೆ, ಸಿ ಡಿ ಇದಕ್ಕೂ ಕೂಡ ಕೊಟ್ಟಿದ್ದಾರೆ ಸರ್. ಏನಿಲ್ಲ ಸರ್, ಬಂದಿರೋಂಥ ಪರಿಹಾರವನ್ನ ರೈತರಿಗೆ ಸಂದಾಯ ಮಾಡಿ, ಈ ದಲ್ಲಾಳಿಗಳೇನಿದ್ದಾರೆ ಅವರಿಗೆ ಕ್ರಮ ಕೈಗೊಳ್ಳಿ, ಕಾನೂನು ರೀತಿ ಏನಾಗುತ್ತೆ ಆ ಕ್ರಮ ಕೈಗೊಳ್ಳಿ ಸರ್.
ಕಂಪ್ಯೂಟರ್ ಕೆಲಸದಲ್ಲಿ ರಾತ್ರಿ ಎಲ್ಲ ಕೆಲಸ ಮಾಡಿದ್ದಾರೆ ಸರ್. ಅದ ಹೆಂಗ್ ಬಾಗಲ್ ತೆಗೆದ್ರು ಸರ್? ಅದೊಂದು ವಿಚಾರಣೆ ಆಗ್ಬೇಕು ಫಸ್ಟ್ ಮೈನ್.
ಇಲ್ಲ,
ಸರ್ಕಾರಿ ಗಂಟೆಯನ್ನ ಮೀರಿ
ಇಡೀ ರಾತ್ರಿ ಎಲ್ಲ ಆಗಿದೆ ಕೆಲಸ. ಇಡೀ ರಾತ್ರಿ ಎಲ್ಲ ಇದು ಹನ್ನೊಂದು ಗಂಟೆಯಿಂದ ಬೆಳಕರಿಯ ತನಕ ನಾಲ್ಕೂವರೆ ಐದು ಗಂಟೆ ತನಕ ಕೆಲಸ ನಡೀತಿದೆ ಸರ್. ಅದು ಅದೊಂದು ವಿಚಾರಣೆ ಆಗ್ಬೇಕು. ಇದೇ ಗ್ರಾಮ ಪಂಚಾಯತಿಲಿ ಕಂಪ್ಯೂಟರ್ ಕೆಲಸ ಮಾಡಿರೋರು, ವರ್ಕ್ ಮಾಡಾರೆ ಮಾಡಿರೋದು ಇದೆಲ್ಲ ಕೆಲಸ.
ಗ್ರಾಮ ಪಂಚಾಯತ್ ಅಧ್ಯಕ್ಷರು
ಸಂಬಂಧಪಟ್ಟರು ಇದಕ್ಕೆ ಸದಸ್ಯರುಗಳು ಯಾರ್ಯಾರಾಗಿದ್ದಾರೆ ಗ್ರಾಮ ಪಂಚಾಯತಿಲಿ ಎಲ್ಲರನ್ನೂ ವಿಚಾರಣೆ ಮಾಡ್ಬೇಕು ಸರ್. ಆಗಿರೋದು ಈಗೆಲ್ಲ ಊರ್ ಬಿಟ್ಟು ಹೋಗಿದ್ದಾರೆ ಸರ್. ಖಂಡಿತವಾಗೂ ದೊಡ್ಡ ವಿಚಾರಣೆ ಮಾಡಿ ನಮ್ ಗ್ರಾಮಕ್ಕೆ ನ್ಯಾಯ ಒದಗಿಸ್ಕೊಡಿ. ಬಡವ್ರ ಬಗ್ರಿ ತುಂಬಾ ಅನ್ಯಾಯ ಆಗಿದೆ. ಇಷ್ಟು ಮಾತ್ರ ಕೇಳ್ಕೊಂತೀವಿ ನಾವು.
ಇದ್ದರಿಗೂ ದುಡ್ಡು ಹಾಕ್ಸಿದ್ದಾರೆ, ಸತ್ತರಿಗೂ ದುಡ್ಡು ಹಾಕ್ಸಿದ್ದಾರೆ. ಸತ್ತರು ಬಂದು ಹೆಂಗ್ ದುಡ್ಡು ಬಿಡಿಸ್ಕೊಂತಾರೆ ಅಂತ ಬೇಕು ಈಗ.
ಏಳೆಂಟು ವರ್ಷ ಇದೆ ಸರ್. ನಮ್ಮ ಅಪ್ಪನ ಹೆಸ್ರಾಗೂ ದುಡ್ಡು ದುಡ್ಡು ತಗೊಂಡಾರೆ ಸರ್, ಐವತ್ತು ಸಾವಿರ ಹೌದು, ಡ್ರಾ ಇದೆ.
ಡ್ರಾ ಮಾಡ್ಬಿಟ್ಟಿದ್ದಾರೆ.
ಯಾರು ತಗೊಂಡಾರೆ ಅಂತ ಗೊತ್ತಿಲ್ಲ.
ಯಾವ ಯಾವ ಬ್ಯಾಂಕ್ ಯಾವ ಬ್ಯಾಂಕ್ ಅಮ್ಮ?
ಸರ್?
ಯಾವ ಬ್ಯಾಂಕ್?
ಕರ್ನಾಟಕ ಬ್ಯಾಂಕ್. ನಮ್ಮ ಸರ್ ಏಳೆಂಟು ವರ್ಷ ಆಯ್ತು ಸರ್ ಅಲ್ಲಿ ನಮ್ಮ ತಂದೆಯವರು.
ಆಮೇಲೆ ಯಾರು ಹಾಕಿದ್ದಾರೆ, ಯಾರು ತಗೊಂಡಿದ್ದಾರೆ, ಯಾವ ಪಾಣಿ ಕೊಟ್ಟಿದ್ದಾರೆ, ಏನು ವಿಚಾರಣೆ ಗೊತ್ತಿಲ್ಲ ಸರ್. ನಮ್ಮ ಮನೆಗೆ ಯಾರಿಗೂ ಗೊತ್ತಿಲ್ಲ, ನಮ್ಮ ಅಣ್ಣಂದಿರಿಗೆ ಅದು.
ನಾವು ರಾಗಿ ಬೆಳೆ, ಶೇಂಗಾ ಪಾಣಿ ಕೊಟ್ಟಿದ್ದು, ಆಧಾರ ಕಾರ್ಡು, ಬ್ಯಾಂಕ್ ಪುಸ್ತಕ ಕೊಟ್ಟಿದ್ದು ಅವ್ರ ಕೈಗೆ.
ತಗೊಂಡೋಗಿದ್ರು. ಹಾಂ, ಎಷ್ಟು ಎಷ್ಟು ದುಡ್ಡು ಬರಬೇಕಾಯ್ತು ನಿಮ್ಮದು?
ನಮ್ಮದು ನಲ್ವತ್ತೊಂಬತ್ತು ಸಾವಿರ ರೂಪಾಯಿ
ಬರಬೇಕಾಯ್ತಾ? ಯಾರು ತಗೊಂಡಿರೋದನ್ನ?
ಅಭಿ ಅಂತೇಳಿ, ಅಭಿ ಮಲ್ಲಿಕಾ.
ಅಭಿ ಮಲ್ಲಿಕಾ ಅಂತ ನಿಮ್ಮೂರರ?
ಹ್ಞೂ, ನಮ್ಮೂರರೇ.
ನೀವು ಕೇಳಿಲ್ವ ಮರ ದುಡ್ಡು ಕೊಡಿ ಅಂತ?
ಕೇಳಿದ್ವು, ಬಂದಿಲ್ಲ ಅಂತಂದರು.
ದುಡ್ಡು ಬಂದಿಲ್ಲ ಅಂದರು.
ದುಡ್ಡು ಬಂದಿಲ್ಲ ಅಂದರು.
ನಿಮಗೆ ಬಂದಿದ್ದೆ ಹೆಂಗೆ ಗೊತ್ತಾಯ್ತು ನಿಮಗೆ?
ಆಮೇಲೆ ಈಗೆಲ್ಲ ಮೊಬೈಲಾಗೆಲ್ಲ ಬಿಟ್ರಲ್ಲ, ಮೊಬೈಲ್ ನೋಡ್ಕೊಂಡು ಗೊತ್ತಾಗಿರೋದು.
ಹಾಂ, ಹಾಂ, ನೀವು ಕಂಪ್ಲೇಂಟ್, ನೀವು ಗಲಾಟೆ ಮಾಡೋದು ಕಂಪ್ಲೇಂಟ್ ಕೊಡಲಿಲ್ವಾ?
ಯಾವುದು ಗೊತ್ತಿಲ್ಲ, ಅವ್ರ ಊರಾಗ ಇರ್ಲಿಕ್ಕೆ ಒಂದು ವಾರದಿಂದ.
ಅವರು ಅಲ್ಲಿ ನೀವು ಗಲಾಟೆ ಮಾಡೋದಕ್ಕೆ ಕಂಪ್ಲೇಂಟ್ ಕೊಡಲಿಲ್ವಾ?
ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಹೊರ್ಗಾಗಿ ಹೋದ್ರತ್ಲ ಕದ್ದೆ.
ಕದ್ದೋಗಿದ್ದಾರೆ. ಯಾರು ಕದ್ದೋಗಿದ್ದಾರೆ?
ಅವರೇ.
ಅವ್ರಂದ್ರೆ ಯಾರ್ಯಾರು ಹೆಸರು ಹೇಳ್ರಿ?
ಮಲ್ಲಿಕಾ, ಅಭಿ ಅಂತ.
ಕಲ್ಕೆರೆ ಗ್ರಾಮ ಪಂಚಾಯತಿಯಲ್ಲಿ ಚೌಳಹಿರಿಯೂರು ಹೋಬಳಿಯಲ್ಲಿ ಇವತ್ತು ದೊಡ್ಡ ಹಗರಣನೇ ಆಗ್ಬಿಟ್ಟಿದೆ ಸರ್. ಈ ಮಧ್ಯವರ್ತಿಗಳು ಸೇರ್ಕೊಂಡು ಇವತ್ತು ಈ ದಿನದಲ್ಲಿ ಇವತ್ತು ಆರು ಆರು ಕೋಟಿಗೂ ಹೆಚ್ಚು ಹಣವನ್ನು ಲೂಟಿ ಹೊಡೆದಿದ್ದಾರೆ. ಅದಕ್ಕೆ ಮಧ್ಯವರ್ತಿಗಳು ಸಹ ಸಹಕಾರ ನೀಡಿದ್ದಾರೆ. ಇವತ್ತು ಇರುವಂಥ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇವತ್ತು ನಾಗನಾಯಕ ನಾಗನಾಯಕ ತಿಮ್ಮನಾಯಕ ಅನ್ನೋರು ಪಾಣಿ ತಗೊಂಡೋಗಿ ಮತ್ತೊಬ್ಬ ಕಲ್ಲಳ್ಳಿಯಲ್ಲಿರುವಂಥ ನಾಗನಾಯಕ ತಿಮ್ಮನಾಯಕ ಅವರೊಂದು ಪಾಣಿ ಹಾಕ್ಬಿಟ್ಟು ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ ಇವತ್ತು ಹಣವನ್ನು ಮತ್ತೊಬ್ಬ ನಾಗನಾಯಕ ಅವರ ಆಧಾರ್ ಕಾರ್ಡು, ಅಕೌಂಟ್ ಪಾಸ್ಬುಕ್ ಇದನ್ನ ನೀಡ್ಬಿಟ್ಟು ಡ್ರಾ ಮಾಡ್ಕೊಂಡಿದ್ದಾರೆ. ಅಂದ್ರೆ
ನಮ್ಮ ಅವ್ರ ತಿರೋ ಇಪ್ಪತ್ತು ವರ್ಷ ಇದೆ ಆರ್ಮುಗ ಅಂತಂತ ಹೇಳ್ಬಿಟ್ಟು, ಆರ್ಮುಗಪ್ಪ ಅಂತ ಅಂತ ಹೇಳ್ಬಿಟ್ಟು ಅವ್ರಿಲ್ಲ, ಅವ್ರ ಖಾತೆಯಿಂದನೂ ಬೇರೆ ಅವ್ರ ಆರ್ಮುಗರಪ್ಪರ ಹೆಸರು ತೋರಿಸಿ ಆಧಾರ್ ಕಾರ್ಡನ್ನು ತೋರಿಸಿ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅವರು ಸತ್ತೋಗಿದಾರ ಅವರ ಅಕೌಂಟ್ ತಗೊಂಡಿದ್ದಾರೆ.
ಏನು ಹೆಸರು ಅವ್ರದ್ದು? ಎಷ್ಟು ಅಮೌಂಟು? ಅವರು ಸತ್ತೋದರ ಹೆಸರಲ್ಲವೇ?
ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಸಿಬ್ಬಂದಿ ಮತ್ತೆ ಮೆಂಬರ್ಗಳು ಮತ್ತೆ ನಿಮಗೆ ಗೊತ್ತೈತೆ ಇಲ್ಲ, ನೀವು ಕುಮ್ಮಕ್ಕು ಮಾಡಿದ್ರಂತ.
ಅಷ್ಟು ದಾಖಲೆಗಳಲ್ಲಿ ಸುಮಾರು ಐನೂರ ಐನೂರ ಅರವತ್ತು ಜನ ರೈತರಿಗೆ ಈ ರೀತಿ ವಂಚನೆಯಾಗಿದೆ ಅಂತೇಳಿ ತಿಳಿದು ಬಂದಿದೆ. ಯಾರ್ದೋ ಪಾಣಿ, ಯಾರ್ದೋ ಆಧಾರ್ ಕಾರ್ಡು ಈ ರೀತಿ ವಂಚನೆ ಆಗಿರೋ ಬಗ್ಗೆ ತುಂಬ ಬಡ ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮಹಿಳೆಯರು ಕೂಡ ಇದರಲ್ಲಿ ಒಂದು ವಿಶೇಷ ಏನಂದರೆ, ಕಂದಾಯ ಇಲಾಖೆ ಮತ್ತು ಗ್ರಾಮ ಪಂಚಾಯತಿಯ ಒಬ್ಬ ಕಂಪ್ಯೂಟರ್ ಆಪರೇಟರ್ ಕೂತ್ಕೊಂಡು ಈ ರೀತಿ ವ್ಯವಹಾರ ಮಾಡಿರೋದು ಕಂಡು ಬರ್ತಿದೆ.
ಕಲ್ಕೆರೆ ಗ್ರಾಮದಲ್ಲಿ ನಮಗೆ ನಲವತ್ತು ಸಾವಿರ ರೂಪಾಯಿ ದುಡ್ಡನ್ನು ಹಾಕಿದ್ರು.
ಯಾರು?
ಹಾಲೇಶ್ ಅವರು ಹಾಕಿದ್ದಾರೆ.
ಹಾಂ,
ಸರ್ಕಾರದವ್ರು ಹಾಕಿದ್ರು, ನಮಗೆ ಅದು ಗೊತ್ತಿಲ್ಲ. ಒಟ್ಟಿಗೆ ಹಾಕಿಸಿದ್ದೀನಿ, ಬಿಡಿಸ್ಕೊಡಿ ಅಂತ ಹೇಳಿದಾಗ ನಾವು ಬಿಡಿಸ್ಕೊಡೋಕ್ಕೆ ಕೊಟ್ಟಿದ್ದು.
ನಿಮಗೆ ಜಮೀನಿಲ್ವಾ?
ನಮ್ಮ ಜಮೀನು ನಮ್ಮ ಅಪ್ಪಾಜಿ ಹೆಸರಾಗಿದೆ, ನಮ್ಮ ಹೆಸರಲ್ಲಿ ಏನೂ ಇಲ್ಲ.
ಹಾಂ,
ಪಾಣಿ ಆಧಾರ ಇದು ಆಧಾರ ಕಾರ್ಡು ಪಾಸ್ಬುಕ್ ಇಸ್ಕೊಂಡೋಗಿ ಇದು ಮಾಡ್ಸಿರೋದು.
ಯಾವ ಬ್ಯಾಂಕ್ ಅಕೌಂಟಿಗೆ ಬಂತು ನಿಮಗೆ?
ಚೌಳೂರು ಕರ್ನಾಟಕ ಬ್ಯಾಂಕು.
ಯಾವ ಬ್ಯಾಂಕು? ನಿಮ್ಮ ಅಕೌಂಟಿಗೆ ಬಂತ ದುಡ್ಡದು?
ಹಾಂ, ನಮ್ಮ ಅಕೌಂಟಿಗೆ ಬಂತು, ಅವ್ರು ಬಿಡಿಸ್ಕೊಟ್ಟು.
ಯಾರು ಬಿಡಿಸ್ಕೊಟ್ಟಿದ್ದು?
ನಾವೇ ಬಿಡಿಸ್ಕೊಟ್ಟು ಆಲೆ ಆಲೇಶಿಗೆ.
ಯಾರಿಗೆ? ಹಾಲೇಶ್ ಯಾರು?
ಅಲ್ಲಿ ಕ ಈ ಊರು ನಮ್ಮ ಕಲ್ಕೇರಿದವರು.
ಅವ್ರಿಗೆ ಯಾಕೆ ಬಿಡಿಸ್ಕೊಟ್ರಿ?
ಅವ್ರದ್ದು ನಾವು ಹಾಕ್ಸಿರೋ ದುಡ್ಡು ಅಂತೇಳಿ ಅವ್ರು ಇದು ಮಾಡಿ ಇದು ಮಾಡ್ಕೊಂಡ್ರು.
ನಿಮ್ಗೆ ಎಷ್ಟು ಕೊಟ್ಟರು?
ನಮಗೆ ಒಂದು ಐನೂರು ಸಾವಿರನ ಕೊಟ್ಟಿರ್ಬೇಕು, ಮರ್ತಿದ್ವಿ ಅಷ್ಟೇ.
ಐವತ್ತು ಸಾವಿರ ರೂಪಾಯಿ ಬಂದಿತ್ತು, ನಲ್ವತ್ತೆಂಟು ಸಾವಿರ ರೂಪಾಯಿ ಬಿಡಿಸ್ಕೊಟ್ಟಿದ್ದೆ, ಎರಡು ಸಾವಿರ ರೂಪಾಯಿ ಬಿಟ್ಟಿದ್ದರು. ಮಲ್ಲಿ ಹಾಂ, ನಮಗೆ ಕೊಟ್ಟು ಮಲ್ಲಿಕಾರ್ಜುನರಿಗೆ ಬಿಡಿಸ್ಕೊಟ್ಟು.
ಎರಡು ಸಾವಿರ ರೂಪಾಯಿ ನಿಮಗೆ ಕೊಟ್ರಾ? ಯಾರಿಗೆ ಬಿಡಿಸ್ಕೊಟ್ರಿ? ನಿಮ್ಮ ಹೆಸರು ಖಾತೆ ಇತ್ತಾ?
ಇಲ್ಲ ಸರ್, ಬಂದಿತ್ತು ಸರ್, ಕರ್ನಾಟಕ ಬ್ಯಾಂಕು.
ಖಾತೆ ಇಲ್ಲದೆ ನಿಮ್ಮ ಅಕೌಂಟಿಗೆ ಬಂದಿತ್ತಾ? ಯಾವ ಬ್ಯಾಂಕು? ಯಾವ ಬ್ಯಾಂಕು?
ಹಾಂ, ಕರ್ನಾಟಕ ಬ್ಯಾಂಕ್ ಯಾವುದು?
ಕರ್ನಾಟಕ ಬ್ಯಾಂಕ್.
ಕರ್ನಾಟಕ ಬ್ಯಾಂಕ್ ಎಲ್ಲಿದು?
ಹಾಂ, ಚೌಳೂರು.
ಎಲ್ಲಿದು? ಚೌಳೂರಿರೋದಾ?
ನಮ್ಮ ಚೌಳೂರು ಹೋಬಳಿಲಿ ಮಲ್ಲಿಕಾರ್ಜುನ್ ಮತ್ತೆ ಪಾಲಕ್ಷಮೂರ್ತಿ ಅಂತ ಆರ್ I V A ಇಬ್ರು ಇದ್ರು. ಒಬ್ರು ರಿಟೈರ್ಡ್ ಆರ್ಮಿ ಆಗಿ ಈ ತರ ಕೆಲಸ ಮಾಡಿದ್ದಾರೆ. ಆದ್ರೆ ಇದುವರೆಗೂ ಯಾರು ಸಹ ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ. ಇದ್ರ ಬಗ್ಗೆ ತನಿಖೆ ತಗಬೇಕು, ತಪ್ಪಿತಸ್ಥರು ಯಾರು ಒಂದು ಕಂಡಿಡಿದು ಶಿಕ್ಷೆ ಆಗ್ಲೇಬೇಕು ಸರ್.
ಆರ್ I ಯಾರು? ರೈತರಿಗಾದ ಅನ್ಯಾಯವನ್ನು ಸರಿಪಡಿಸುವರು ಯಾರು ಎಂದು ಅವರ ಗೋಳನ್ನು ಕೇಳುವರಿಲ್ಲ. ಸರ್ಕಾರ ಏನು ಮಾಡ್ತಿದೆ ಎಂದು ಈ ಭಾಗದ ರೈತರು ಪ್ರಶ್ನೆ ಮಾಡ್ತಿದ್ದಾರೆ.